ನೋಡಿ, ನಾವು ಭೇಟಿ ನೀಡ್ತಕ್ಕಂಥ ಸ್ಥಳಗಳಲ್ಲಿ ಎಂತೆಂತಹ ಡ್ಯಾಮ್ಗಳನ್ನೇ ಬೈಕ್ ಮೇಲೆ <laughs> ಪ್ರವೇಶ ಮಾಡ್ತೀವಿ, ಡ್ಯಾಮ್ಗಳನ್ನು ದಾಟಿಸ್ತೀವಿ. ಇಟ್ಕೊಳ್ಳಿ ಮಾದೇವ್, ಒಂದು ಶೂಟ್ ಮಾಡೇ ಬಿಡೋಣ ತಗೆ. ತೋರಿಸಿ ನನ್ನ ಇದು ಸಾಧನೆ. ಡ್ಯಾಮ್ ಹಾರಿಸ್ತೀನಿ ನೋಡಿ.
ಹಾಂ, ಅಸ್ಕ ಬನ್ನಿ. ಆಳು ಒಂದು ಆಳುದ್ದ ಇದೆ ಕಪ್ಪ ನೋಡಿ, ಆಳುದ್ದ ಇದೆಯಾ, ಮಂಡಿ ಉದ್ದ ಇದೆಯೋ? ಬೈ ಬೈಕೀಕೋ ಗಾರೆ ಮೇಲೆ ಬರಬೇಡ, ಗಾರೆ ಈ ಒಳಗಡೆನೆ ಬಾ.
ಇಲ್ಲ ಮಾದೇವ್, ಹೆಂಗಾರ ಎಗರಿಸ್ಕೊ ಬರ್ತೀನಿ ಇದು. ಹಾ, ಇಲ್ಲಿ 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 ಬರೋಣ ಗಾಡಿ ಮೇಲೆ,
ಗಾರೆ ಜಾರ್ಬಿಟ್ರೆ
ಆ ಕಡೆ ಬಿಡೋದೆ.
ಏಯ್ ಬೇಯ, ನಮ್ಮ ನಮ್ಮ ಫ್ರೆಂಡು ಅಲ್ಲಿ ಹಂಗೆ ಬಿದ್ದು ಕ ಮೈ ಮುಕ್ ಕಾಲು ಮುರಿದೋಯ್ತಿತ್ತು ದೇವ್ರ ಬೆಟ್ಟದಿಂದ ಬರ್ಬೇಕಾದ್ರೆ.
ಇಲ್ಲ ಇಲ್ಲ, ಜಾರಲ್ಲ ಜಾರಲ್ಲ, ಗೊತ್ತಾಗತ್ತಲ್ಲ.
ಹಾಂ ಹಾಂ ಸರಿ. ಆಮ್ಯಾಕೆ ಏನಾದ್ರು ಬಿದ್ದರೆ ಅಷ್ಟೇ ಡ್ಯಾಮಿಗೆ ಮುಳ್ಕೊಂಬಿಡ್ತವೆ.
ಅರ್ಥ ಕರೆಂಟ್ ಪಾಸ್ ಆಗತ್ತ.
ಶೋಭಾನ ಗಾರೆ ಮೇಲೆ ಬೇಡ, ಹಂಗೆ ಒತ್ತಿಗೆ ಬಾ. ಹಾಂ ಬಾ ಬಾ.
ಏನಿಲ್ಲ ಏನಿಲ್ಲ, ಇದೆ ಕಾಪಿ ಆಗೋಯ್ತು.
ಓ ದಬಾಕೋದೈ ದಬಾಕೋದೈ ದಬಾಕ್ ಹೋದ್ರೆ ಮುಳುಗೋದೆ ನೀನು ಅಷ್ಟೇ, ಗಾಡಿ ನೀನೆಲ್ಲ ಮುಳುಗೋಗ್ಬಿಡ್ತೈ.
ಆ ಕಡೆ ಬರ್ರಿ, ಆ ಕಡೆ ಹೊಂಟಾಗಿ ಒಂದೇ ಸಲ ಬರ್ತೀನಿ.
ಹಾಂ ಓ ಏರ್ಸ್ಬಿಟ್ಟೆ, ಪರವಾಗಿಲ್ಲ, ಗ್ರೇಟು, ವೆರಿ ವೆರಿ ಗ್ರೇಟ್.
ಓಕೆ ಬಂಧುಗಳೇ, ಡ್ಯಾಮನ್ನು ಎಗರಿಸ್ಕೊಂಡ್ ಬಂದಿದ್ದೀವಿ. ಗ್ರೇಟು, ನಮ್ಮ ನಾವೇ ಗ್ರೇಟು. ಓಕೆ ನೋಡಿ, ತಾವು ವೀಕ್ಷಣೆ ಮಾಡಿ ಎಷ್ಟು ಅದ್ಭುತವಾಗಿದೆ ಪ್ರಕೃತಿಯ ತಾಣ, ರಮಣೀಯವಾದ ದೃಶ್ಯ.
ನೀರು ನೀರು ಕಾಣಿಸ್ತೈತೆ.
ತಾವಿಲ್ಲಿ ಒಂದು ಫಾಲ್ಸನ್ನು ಕಾಣ್ಬೋದು, ಆದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ ನಾವು. ಯಾಕಂತಂದರೆ ನೋಡಿ ನೀರು ಧುಮುಕ್ತಾ ಇದೆ, ಸೂಪರಾಗಿದೆ. ಅಲ್ಲೆಲ್ಲ ರಸ್ತೆ ಎಲ್ಲ ಮುಚ್ಚೋಗಿದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಾದೇವರು. ತುಂಬ ಚೆನ್ನಾಗಿತ್ತು, ಅಲ್ಲಿ ಹೋಗಿದ್ರೆ ತುಂಬ ಸೂಪರಾಗಿತ್ತು. ನೋಡಿ ಮಾದೇವ್, ಟ್ರೈ ಮಾಡಿಬಿಡೋ ಮತ್ತಾಗೆ.